ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾರೆ Malla S R Vox YouTube channel. Channel subscribe ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ಅಪ್ಡೇಟ್ ಅಂತಂದ್ರೆ, ಸೊ Bagheera cinema, so Sri Murali ಅವರು ಆ್ಯಕ್ಟ್ ಮಾಡಿ, ಸೊ ಡಾಕ್ಟರ್ ಸೂರಿ ಅವರು ಡೈರೆಕ್ಷನ್ ಮಾಡಿದಂಥ ಸಿನಿಮಾ ಆ್ಯಂಡ್ ಹೊಂಬಾಳೆ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. So after Madagaja, so Sri Murali ಅವ್ರಿಗೆ ಯಾವುದೇ ಸಿನಿಮಾ ಬಂದಿಲ್ಲ. ಆ್ಯಂಡ್ ಮದಗಜ ಕೂಡ ಅಂತ ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಕಾಣಲಿಲ್ಲ ಅವ್ರಿಗೆ. ಬಟ್ ಆದರೂ ಕೂಡ ಸಕ್ಸಸ್ ಮೀಟ್ ಕೂಡ ಮಾಡಿದ್ರು. ಸೊ ಅದು ಯಾವ ಪುರುಷಾರ್ಥಕ್ಕೆ ಮಾಡಿದ್ರು ಎರಡು ನಂಗಂತೂ ಅರ್ಥ ಆಗಲಿಲ್ಲ. ಆ್ಯಂಡ್ ಶ್ರೀಮುರಳಿ ಅವರು ಕಮ್ಬ್ಯಾಕ್ ಸಿಕ್ಕಿತ್ತು ಉಗ್ರಂ ಆದಮೇಲೆ, ಮತ್ತೆ ಅದಾದಮೇಲೆ ಅಂತ ಒಂದು ಪ್ರಾಮಿಸಿಂಗ್ ಮತ್ತೆ ಒಂದು ತುಂಬ ದೊಡ್ಡ ಚಿತ್ರ ಅಂತ ಯಾವುದು ಬರಲಿಲ್ಲ ಅವ್ರಿಗೆ. ಸೊ ಪ್ರಶಾಂತ್ ನೀಲ್ ಅವರು ಏನು ಉಗ್ರಂ ಮಾಡಿದ್ರು, ಅದಾದ್ಮೇಲೆ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಅವ್ರ ಕಮ್ಬ್ಯಾಕ್ ಆಯಿತು. ಅದಾದ್ಮೇಲೆ ರಥಾವರ ಮಾಡಿದ್ರು. ಸೊ ಫಸ್ಟ್ ಹಾಫ್ ಚೆನ್ನಾಗಿತ್ತು, ಸೆಕೆಂಡ್ ಹಾಫ್ ಎಲ್ಲೋ ಸ್ವಲ್ಪ ಮಿಸ್ ಆಯಿತು ಅಂತ ಅನ್ಸುತ್ತೆ. ಅದಾದ್ಮೇಲೂ ಕೂಡ ಕೆಲವೊಂದು ಸಿನಿಮಾಗಳು ಮಾಡಿದ್ರು. ಅವರಿಗೆ ಮಫ್ತಿ ತುಂಬ ಚೆನ್ನಾಗಿ ಒಂದು ಹೆಸರು ಕೊಡ್ತು. ಮಫ್ತಿನಲ್ಲಿ ಚೆನ್ನಾಗಿ ಮಾಡಿದ್ರು ಆ್ಯಂಡ್ ನರ್ತನ್ ಡೈರೆಕ್ಟ್ರು. ಅದಾದಮೇಲೆ ಅಂತ ಒಂದು ಒಳ್ಳೆ ದೊಡ್ಡ ಸಿನಿಮಾಗಳಂತ ಅವ್ರಿಗೆ ಎಲ್ಲೂ ಬಂದಿರಲಿಲ್ಲ. ಬಟ್ ಇವಾಗ ಮೇ ಬಿ ಇದ್ರ ಮೇಲೆ ತುಂಬ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಒಂದು ಹೋಪ್ ಇದೆ. ಸೊ Bagheera ಸಿನಿಮಾ, ಯಾಕಂದರೆ ರೀಸೆಂಟಾಗಿ ಬಿಟ್ಟಂಥ ಒಂದು ಟೀಸರ್ ನೋಡಿದ್ರೆ ಸಖತ್ ಒಂದು ಆ್ಯಕ್ಷನ್ ಆಗಿ ಇಲ್ಲಿ ಮೂಡ್ ಬಂದಿದೆ cinema, action and thriller cinema ಅಂತ ಅನಿಸುತ್ತೆ. ಸೊ ಆ್ಯಂಡ್ ಹೊಂಬಾಳೆ ಅವ್ರು ಪ್ರೊಡ್ಯೂಸ್ ಮಾಡ್ತಿರೋದ್ರಿಂದ ಕ್ವಾಲಿಟಿ ಆ್ಯಂಡ್ ಕಂಟೆಂಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದೇ cinema Bagheera cinema thirty first ಅಕ್ಟೋಬರ್ಗೆ. So ರೀಸೆಂಟಾಗಿ ಅಪ್ಡೇಟ್ಗಳು ಅವು ಜಾಸ್ತಿ ಕೊಟ್ಟಿಲ್ಲ ಇವರು. ಬಟ್ ಮೂವತ್ತೊಂದನೇ ತಾರೀಕು ಇದೇ ಅಕ್ಟೋಬರಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಒಂದು ಸಡನ್ ಆಗಿ ಸರ್ಪ್ರೈಸ್ ಅಂತ ಹೇಳ್ಬೋದು, ಯಾಕಂತಂದರೆ ಎಲ್ಲೂ ಸುದ್ದಿ ಇರಲಿಲ್ಲ. ಸೊ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಯಾವ ಹಂತದಲ್ಲಿ ಹಂತದಲ್ಲಿದೆ ಅಂತಲೂ ಕೂಡ ಅಪ್ಡೇಟ್ ಇರಲಿಲ್ಲ. ಯಾಕಂತಂದರೆ ಜಾಸ್ತಿ ಅಪ್ಡೇಟ್ಗಳು ಈ ಸಿನಿಮಾ ಕೊಟ್ಟು, ಅಂದರೆ ಈ ಸಿನಿಮಾ ಟೀಮ್ ಅಪ್ಡೇಟ್ಗಳು ಕೊಟ್ಟಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಸಡನ್ ಆಗಿ ಇವಾಗ ಸಿನಿಮಾದ ಡೇಟ್ ಅನೌನ್ಸ್ ಮಾಡಿರೋದಕ್ಕೋಸ್ಕರ ಬಟ್ ಇನ್ನೂ ಸ್ವಲ್ಪ ಪ್ರಮೋಷನ್ ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಬಟ್ ಏನಂದರೆ ಹೊಂಬಾಳೆ ಅವ್ರದ್ದು ಒಂದು ಸ್ಪೆಷಾಲಿಟಿ ಏನು ಅಂತಂದರೆ, ಸಿನಿಮಾ ಇನ್ನೇನೋ ಒಂದು ತರ್ಟಿ ಡೇಸ್ ಇದೆ ಅಂದಾಗ, ಥಿಯೇಟ್ರಿಕಲ್ ರಿಲೀಸ್ ತರ್ಟಿ ಡೇಸ್ ಇದೆ ಅಂದಾಗ ಅವ್ರು ಪ್ರಮೋಷನ್ನ ಶುರು ಮಾಡ್ತಾರೆ. ಸೊ ಇನ್ನೊಂದು ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಇದೆ. ಸೊ ಮೇ ಬಿ ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗಡೆಗೆ ಅದರ ಪ್ರಮೋಷನ್ ಆ್ಯಕ್ಟಿವಿಟಿ ಅದೆಲ್ಲ ಶುರು ಮಾಡ್ಕೊತಾರೆ ಇವರು. ಸೊ ಇವ್ರದ್ದು ರೀಚ್ ಮಾಡುತ್ತೆ, ಹೊಂಬಾಳೆ ಅವ್ರದ್ದು ಟೀಮ್ ಚೆನ್ನಾಗಿದೆ. ಸೊ ಅದು ಪ್ರಮೋಟ್ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಕೆಲವು ಸಿನಿಮಾಗಳು ಇನ್ನೂ ಅನೌನ್ಸ್ ರಿಲೀಸ್ ಡೇಟ್ ಅನೌನ್ಸ್ಮೆಂಟೇ ಮಾಡಿಲ್ಲ. ಯಾಕಂದರೆ ಇವಾಗ ತಗೊಳ್ಳಿ, ಯಾವುದಿದು ಮ್ಯಾಕ್ಸ್ ತಗೊಳ್ಳಿ, ಚತುರ್ಥಿಗೆ ಅನೌನ್ಸ್ ಮಾಡ್ತೀವಿ ರಿಲೀಸ್ ಡೇಟು ಅಂತ ಹೇಳಿದ್ರು, ಇಲ್ಲ. ಏನು ಕಾರಣ ಗೊತ್ತಿಲ್ಲ, ಟೆಕ್ನಿಕಲ್ ರೀಸನ್ ಅಷ್ಟೇ. ಒಂದು ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಮಾಡಲಿಕ್ಕೂ ಏನು ಗುರು ಟೆಕ್ನಿಕಲ್ ರೀಸನ್ ಇದ್ರ ಇರುತ್ತೆ ಇದರಲ್ಲಿ? ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ ಗುರು. ಮ್ಯಾಕ್ಸ್ ಸಿನಿಮಾ ಅರವತ್ತು ದಿವಸಗಳಲ್ಲಿ ಒಂದು ಸಿನಿಮಾದ ಶೂಟಿಂಗ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ರು ಸಿನಿಮಾ ಶುರು ಹಾಕಿಂತ ಮುಂಚೆ. ಎಲ್ಲಿ ಎಷ್ಟು ವರ್ಷಗಳಾಗೋಯ್ತು, ಇನ್ನೂ ಕೂಡ ಇಲ್ಲ. ಸಖತ್ ಬೇಜಾರಾಗುತ್ತೆ. ಆಲ್ರೆಡಿ ಬಿಗ್ ಬಾಸ್ ಇನ್ನೇನು ಇಪ್ಪತ್ತೊಂಬತ್ತಕ್ಕೆ ಶುರು ಆಗುತ್ತೆ, ಅದೊಂದು ಅಪ್ಡೇಟ್ ಇದೆ, ಇಪ್ಪತ್ತೊಂಬತ್ತನೇ ತಾರೀಕಿಂದ ಬಿಗ್ ಇದ್ರದ್ದು ಪ್ರಮೋಷನ್ ಆ್ಯಕ್ಟಿವಿಟಿನೂ ಶುರು ಮಾಡ್ತಾರೆ ಅಂತ. ಬಟ್ ಯಾವಾಗ? ಇವಾಗ ಭೈರತಿ ರಣಗಲ್ ಬಂದು ಫಿಫ್ಟೀನ್ತ್ ನವಂಬರ್ಗೆ ಅದು ರಿಲೀಸ್ ಆಗ್ತಾ ಇದೆ. ಸೊ ಅಂದರೆ ಬಘೀರ ಆದ ಹದಿನೈದು ದಿವಸಕ್ಕೆ. ಆ್ಯಂಡ್ ಮಾರ್ಟಿನ್ ಲೆವೆಂತ್ ಅಕ್ಟೋಬರ್ಗೆ ಲೆವೆಂತ್ ಅಕ್ಟೋಬರ್ಗೆ ಮಾರ್ಟಿನ್ ರಿಲೀಸ್ ಆಗ್ತಾ ಇದೆ, ಬಘೀರಾಗಿಂತ ಒಂದು ಟ್ವೆಂಟಿ ಡೇಸ್ ಮುಂಚೆ.
ಸೊ ಈ ಟೈಮಲ್ಲಿ ಎಲ್ಲಿದೆ ಗ್ಯಾಪು ಮ್ಯಾಕ್ಸ್ಗೆ? ಈ ವರ್ಷ ರಿಲೀಸ್ ಆಗೋಕ್ಕೆ ಎಲ್ಲಿದೆ ಗ್ಯಾಪು? ಡಿಸೆಂಬರ್ಗೆ ಹೋಗ್ಬೇಕಾಗುತ್ತೆ ಅಷ್ಟೇ, ಅದು ಬಿಟ್ಟರೆ ಆಪ್ಷನ್ ಇಲ್ಲ. ಆ್ಯಂಡ್ you I ಸಿನಿಮಾದಂತೂ ಇಲ್ವೇ ಇಲ್ಲ. <laughs> ಅದು ಏನು ಮಾಡ್ತಿದಾರೋ ದೇವ್ರನಾಗ ಅರ್ಥ ಆಗ್ತಿಲ್ಲ ನನಗೆ. ಎಲ್ಲೋ ನ್ಯೂಸ್ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದಕ್ಕೇನೋ ಮೂವ್ ಆಗುತ್ತೆ ಅಂತ, ಅದು ಸಮ್ಮರಲ್ಲಿ. ಸುಮ್ಮನೆ ಕೆಲವೊಂದು ಅಪ್ಡೇಟ್ಗಳು ಕೊಟ್ಟರು, ಯಾವುದೋ ಒಂದು ಚೀಪ್ ಸಾಂಗ್ ಬಿಟ್ಟರು, ಕೆಲವೊಂದು ಇದನ್ನೆಲ್ಲ ಬಿಟ್ಟರು. ಈ ಎಂಥದಪ್ಪ ದೇವ್ರನಾಗ ಅರ್ಥ ಆಗ್ತಿಲ್ಲ. ಬಟ್ ಅಟ್ಲೀಸ್ಟ್ ಈ ಒಂದು ನಾಲ್ಕು ಸಿನಿಮಾ ಮೂರು ಸಿನಿಮಾಗಳಂತೂ ಇವಾಗ ಡೇಟ್ನ ಫಿಕ್ಸ್ ಮಾಡ್ಕೊಂಡಿದೆ. ಒಂದು ಭೈರತಿ ರಣಗಲ್, ಒಂದು ಮಾರ್ಟಿನ್, ಒಂದು ಬಘೀರ. ಮೂರರ ಮೇಲೂ ತುಂಬ ನಿರೀಕ್ಷೆ ಇದೆ. ಯಾಕಂದರೆ ಭೈರತಿ ರಣಗಲ್ ಬಂದು ಪ್ರೀಕ್ವೆಲ್ ಮಫ್ತಿ ಸಿನಿಮಾದು. ಸೊ ಅದ್ರ ಮೇಲೂ ಸಿಕ್ಕಾಪಟ್ಟೆ, ಅದರಲ್ಲೂ ಮುಖ್ಯ ನನಗೆ ಇದು ಇರೋದು ನರ್ತನ್ ಅವ್ರ ಮೇಲೆ. ಯಾಕಂದರೆ ನರ್ತನ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಅವ್ರದ್ದು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಕ್ವಾಲಿಟಿ ವೈಸ್ ಅವರು ಮೇಂಟೈನ್ ಮಾಡಿರ್ತಾರೆ. ಆ್ಯಂಡ್ ಮಾರ್ಟಿನ್ ಸ್ವಲ್ಪ ಏನೋ ಓವರ್ ಅಂತ ಅನಿಸ್ತಿದೆ, ಗೊತ್ತಿಲ್ಲ ಅವ್ರನ್ನ ಸ್ಕ್ರೀನ್ ಮೇಲೆ ಅದನ್ನು ಜಸ್ಟಿಫೈ ಮಾಡ್ತಾರಾ ಎ ಪಿ ಅರ್ಜುನ್ ಅಂತ ನೋಡಬೇಕು. ಆ್ಯಂಡ್ ಬಘೀರ ಮೇಲೆ ತುಂಬ ನಿರೀಕ್ಷೆ ಇದೆ, ಯಾಕಂದರೆ ಶ್ರೀ ಮುರಳಿ ಮತ್ತೆ ತಿರ್ಗಾ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋದು. ಆ್ಯಂಡ್ ಡಾಕ್ಟರ್ ಸೂರಿ ಕೂಡ ಅವರು ಪ್ರಶಾಂತ್ ನೀಲ್ ಅವ್ರ ಜೊತೆಗೆ ಕೆಲಸ ಮಾಡಿದ್ದಾರೆ. ಸೊ ಅವ್ರ ಮೇಲೆ ಕೂಡ ಒಂದು ನಂಬಿಕೆ ಇದೆ. ಆ್ಯಂಡ್ ನನಗೆ ತುಂಬ ಬೇಜಾರಾಗೋದು Max cinema and Yuva cinema ಏನಂತ ಗೊತ್ತಿಲ್ಲ. ಯಾಕಂದರೆ ಇನ್ನೊಂದು ನನಗೆ ಅದಕ್ಕಿಂತ ಮುನ್ ತುಂಬ ಬೇಜಾರು ಅಂತಂದರೆ ಕನ್ನಡ ಸಿನಿಮಾಗಳು ಯಾಕೆ ಇಷ್ಟೊಂದು ಲೇಟ್ ಮಾಡ್ತಿದ್ದಾರೆ ಸಿನಿಮಾಗಳು ಮಾಡಲಿಕ್ಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ಅನೌನ್ಸ್ ಮಾಡಿದ್ದಕ್ಕೂ ಮತ್ತು ಅವ್ರ ರಿಲೀಸ್ ಡೇಟ್ಗೂ ಒಂದು ಎರಡು ಮೂರು ವರ್ಷ ತಗೊತಿದ್ದಾರೆ ಅಂತ ಏನು ಮಾಡ್ತಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ದೊಡ್ಡ ದೊಡ್ಡ ಸಿನಿಮಾಗಳಂತ ಹೇಳ್ಬೋದು ನೀವು ಮತ್ತೆ, ಬಟ್ ಅಂಥ ಸಕ್ಸಸ್ ಕೂಡ ಯಾವ ಕಾಣ್ತಾ ಇಲ್ವಲ್ಲ. ಇವಾಗ ನಮ್ಮ ಬೆರಳೆಣಿಕೆ ಅಷ್ಟೇ ತುಂಬ ದೊಡ್ಡ ಮಟ್ಟದಲ್ಲಿ ಪ್ಯಾನ್ ಇಂಡಿಯಾದಲ್ಲಿ ಹೋಗಿರೋವಂಥವು. K G F K G F ಆದಮೇಲೆ ಕಾಂತಾರ, ಚಾರ್ಲಿ, ವಿಕ್ರಾಂತ್ ರೋಣ. ಸೊ ಇದು ಕೆಲವೊಂದು ಕೆಲವೊಂದು ಸಿನಿಮಾಗಳು ಬಿಟ್ಟರೆ ಅಂಥ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಯಾವೂ ಕಂಡೇ ಇಲ್ಲ ನಾವು. ಸುಮಾರು ಕೆಲವೊಂದು ಪ್ಯಾನ್ ಇಂಡಿಯಾಗೆ ಹೋದರೂ ಕೂಡ ಯಾವ ಸಿನಿಮಾಗಳು ಅಂತ ಅದೊಂದು ದೊಡ್ಡ ಸಕ್ಸಸ್ ಕಂಡೇ ಇಲ್ಲ. ಬಟ್ ಏನಕ್ಕೆ ಎರಡು ಮೂರು ವರ್ಷ ತಗೊಂತಿದ್ದಾರೆ ಒಂದೊಂದು ಸಿನಿಮಾಗಳು ಮಾಡಲಿಕ್ಕೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ನೋಡಿ, ಈ ರೀಸೆಂಟಾಗಿ ಬಂದಂಥ ಯಾವುದಾದ್ರು ಭೀಮಾ ಸಿನಿಮಾ ತುಂಬ ಚೆನ್ನಾಗೇ ಮಾಡ್ತು. ಆ್ಯಂಡ್ ಕೃಷ್ಣಂ ಪ್ರಣಯಂ ಸಖಿ ಅದು ಕೂಡ ಚೆನ್ನಾಗೇ ಮಾಡ್ತು. ಏನು ರಿಲೀಸ್ ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ ಅಂತ ಅರ್ಥ ಆಗ್ತಿಲ್ಲ. ಕೇಳಿದ್ರೆ ಸಿ ಸಿ ವರ್ಕು, ಅದು ವರ್ಕು, ವಿ ಎಫ್ ಎಕ್ಸು ಅದಿದು ಅಂತಾರೆ. ಈಗಿನ ಜಮಾನದಲ್ಲಿ, ಎ ಐ ಜಮಾನದಲ್ಲಿ ಇನ್ನೂ ಅದೇ ರೀಸನ್ ಹೇಳ್ಕೊಂಡು ಹೇಳ್ಕೊಂಡು ತಳ್ಕೊಂಡು ಹೋದ್ರೆ ಹಿಂಗೆ ಎಷ್ಟು ದಿನ ಅಂತ ಕಾಯ್ಕೊಂಡು ಕುತ್ಕೊಂತಾರೆ. ಅದೇ ಯಾವುದೋ ಒಂದು ಹಳಸಿದ್ದೋ ಪಳಸಿದ್ದೋ ತಂದು ಕೊಡ್ತಾರೆ. ಅವಾಗ ಸಿನಿಮಾ ಓಡಲಿಲ್ಲ ಅಂತಂದರೆ ಜನ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತಾರೆ. ಸೊ ಸಿನಿಮಾ ಜಾಸ್ತಿ ಹಳೇದು ಆಗ್ತಾ ಹೋದಂಗೆ ಅದು ಔಟ್ಡೇಟೆಡ್ ಆಗ್ತಾ ಹೋಗುತ್ತೆ. ಸೊ ಅದು ಆಗಬಾರ್ದು, ಬೇಗ ಬೇಗ ರಿಲೀಸ್ ಮಾಡಬೇಕು ಅನ್ನೋದು ಅನಿಸಿಕೆ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ ಈ ಅಪ್ಡೇಟ್ಗಳ ಬಗ್ಗೆ and U I cinema and Max ಸಿನಿಮಾಗಳ ಬಗ್ಗೆ? ಸುದೀಪ್ ಸರ್ ಅಭಿಮಾನಿಗಳು ನಿಮ್ಗೇನು ಅನಿಸುತ್ತೆ? ಯಾಕಂತಂದರೆ ಕೆಲವ್ರು ಕಾಯ್ತಾರೆ, ಬಟ್ ಕೆಲವರಿಗೆ ತುಂಬ ಈ ತಡ್ಕೊಳಕ್ಕೆ ಆಯ್ತಾ ಇಲ್ಲ, ಏನು ಗುರು ಇಷ್ಟೊಂದು ಲೇಟ್ ಮಾಡ್ತಾರೆ ಅಂತ ಅನಿಸ್ತಿದೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನು ಅನಿಸುತ್ತೆ ಅಂತ. Okay, bye.